ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. ಭಾಳ ಜನ ಸ್ಟೂಡೆಂಟ್ಸ್ ರಿಕ್ವೆಸ್ಟ್ ಇತ್ತು, ಸರ್ ನೀವು ಬರೀ ವಿಡಿಯೋ ಅಷ್ಟೇ ಕೊಡ್ತೀರಿ, ನಮಗೆ ಪಾಸಿಂಗ್ ಪ್ಯಾಕೇಜ್ ಪಿ ಡಿ ಎಫ್ಗಳನ್ನು ಯಾಕೆ ಶೇರ್ ಮಾಡೋದಿಲ್ಲ ಅಂತ. ಸೊ ಇವತ್ತು ನಿಮ್ಮ S S L C Kannada ಪರೀಕ್ಷೆ, ಅದು ಪೂರ್ವ ಸಿದ್ಧತೆ ಆಗಿರ್ಬೋದು ಮತ್ತು ವಾರ್ಷಿಕ ಪರೀಕ್ಷೆಗೆ ಏಯ್ಟಿ ಪ್ಲಸ್ ಅಬೌವ್ ನೋಡಿ, ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಈ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜಿಂದ ನೀವು ಪಡಿಬೋದು. ಭಾಳ ಈಸಿಯಾಗಿದ್ದಾವೆ, ಚೆನ್ನಾಗಿ ಅವುಗಳನ್ನು ನೋಡ್ಕೊಳ್ತಾ ಹೋಗಿ. ಈ ಪಾಸಿಂಗ್ ಪ್ಯಾಕೇಜನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಪ್ರತಿ ಪಾಠದ, ಅದು ಗದ್ಯ ಭಾಗ ಇರ್ಬೋದು, ಪದ್ಯ ಭಾಗ ಇರ್ಬೋದು, ಪೂರಕ ವಾಚನ, ಆಮೇಲೆ ವ್ಯಾಕರಣ, ಎಲ್ಲ ಭಾಗಗಳಲ್ಲಿ ಏನು ಮಾಡಿದಾರಪ್ಪ ಅಂದರೆ ಬಹಳಷ್ಟು ಸ್ಫುಟವಾಗಿ ಉತ್ತರಗಳನ್ನು ನಿಮಗೆ ಕೊಟ್ಟಿದ್ದಾರೆ. ಸೊ ಆ ಕಾರಣಕ್ಕಾಗಿ ನಾನು ನಿಮಗೆ ಏನು ಮಾಡ್ತಾ ಇದ್ದೀನಿ, ಈ ಪಾಸಿಂಗ್ ಪ್ಯಾಕೇಜನ್ನು ಸಜೆಸ್ಟ್ ಮಾಡ್ತಿದ್ದೀನಿ. ಇದನ್ನು ಡೌನ್ಲೋಡ್ ಮಾಡ್ಕೊಡ್ರಿ. ಚೆನ್ನಾಗಿ ಇನ್ನೂ ಓದಿಲ್ಲ ಅಂತಂದರೆ ಸಮಯ ಇದೆ, ಬಹಳಷ್ಟು ರೀತಿಯಾಗಿರ್ತಕ್ಕಂಥದ್ದಿಲ್ಲ. ಸೊ ಕಠಿಣ ಅನಿಸ್ತಕ್ಕಂಥ ವಿಷಯಗಳಿಗೆ ಹೆಚ್ಚು ಒತ್ತು ಕೊಟ್ಟು ಸರಳವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಸ್ವಲ್ಪ ಮೆಲುಕಾಡಿಸಿದರೆ ಸಾಕು, ಉತ್ತರಗಳಂತನೂ ಕೂಡ ತುಂಬ ಉತ್ತಮವಾಗಿ ಅವರು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಸೊ ಆ ಕಾರಣಕ್ಕಾಗಿ ಸೊ ನಾನು ನಿಮಗೆ, ಯಾಕಂದರೆ ಭಾಳಷ್ಟು ರೀತಿಯಾಗಿರ್ತ ಸ್ಟೂಡೆಂಟ್ಸ್ಗಳ ರಿಕ್ವೆಸ್ಟ್ ಇತ್ತು, ಸರ್ ನೀವು ಬರೀ ನಮಗೆ ವಿಡಿಯೋ ಅಷ್ಟೇ ಕೊಡ್ತೀರಿ, ಪಿ ಡಿ ಎಫೇ ಕೊಡೋದಿಲ್ಲ. ಸೊ ಅದಕ್ಕಾಗಿ ನಾನು ಏನು ಮಾಡಿದ್ದೀನಿ, ಚೆನ್ನಾಗಿ ನೋಡಿಕೊಂಡು ಯಾವ ಪಿ ಡಿ ಎಫನ್ನು ನಿಮಗೆ ಕೊಟ್ಟರೆ ನಿಮಗೆ ಸ್ಕೋರ್ ಆಗ್ತದೆ ನೋಡಿ. ಸಮಯ ಕಡಿಮೆ ಇದೆ, ಸೊ ಬರೀ ನೀವು ವಿಡಿಯೋಗಳನ್ನು ನೋಡ್ತಾ ಕೂತ್ರೆ ಕೆಲಸ ಆಗೋದಿಲ್ಲ. ಸೊ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಒಂದು ಎರಡು ಮೂರು ಸಾರಿ ಅವಶ್ಯಕತೆ ಇದ್ದರೆ ಪಿ ಡಿ ಎಫನ್ನು ಪ್ರಿಂಟ್ ಮಾಡಿಕೊಂಡು, ಇಲ್ಲಾಂದರೆ ಬರೆದಾದರೂ ಚೆನ್ನಾಗಿ ಓದ್ಕೊಂಡು ಸ್ಕೋರ್ ಮಾಡಿದ್ದಾದರೆ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಎಸ್ ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಈ ವಿಡಿಯೋದಿಂದ ನೀವು ಪಡಿತೀರಿ. ಪ್ರತಿ ಪಾಠದಲ್ಲಿ ಲೇಖಕರ ಪರಿಚಯ, ಪದಗಳ ಅರ್ಥ, ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನೋತ್ತರಗಳು, ಹೆಚ್ಚಿನ ಪ್ರಶ್ನೋತ್ತರಗಳನ್ನು ಸಹಿತ ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಆಮೇಲೆ ಉತ್ತರಗಳನ್ನು ನೋಡೋದಾದರೆ ಬಹಳ ಸ್ಪಷ್ಟ ಇದ್ದಾವ, ಸರಳ ಇದ್ದಾವ, ಯಾವುದೇ ರೀತಿಯಾಗಿರ್ತಕ್ಕಂಥ ಗೊಂದಲ ಇಲ್ಲ. ಗದ್ಯ ಭಾಗ ಇದೆ, ಪದ್ಯ ಭಾಗ ಇದೆ, ವ್ಯಾಕರಣ ಇದೆ. ನಿಮಗೆ ಮಾಡೆಲ್ ಕ್ವಶನ್ ಪೇಪರನ್ನು ಸಹಿತ ಅವ್ರು ಏನು ಮಾಡಿದಾರಪ್ಪ ಅಂದ್ರೆ ಕೊಟ್ಟಿದ್ದಾರೆ, ಅದನ್ನು ಸಹಿತ ಉತ್ತರಗಳ ಸಹಿತ. ಸೊ ಆ ಕಾರಣಕ್ಕಾಗಿ ನಮ್ಮೆಲ್ಲ ಸ್ಟೂಡೆಂಟ್ಸ್ಗಳು ಬರೀ ಕಮೆಂಟ್ ಅದೇ ಇತ್ತು, sir please share this P D F, sir please share this P D F. So ಅದಕ್ಕಾಗಿ ಆ ಎಲ್ಲ ಪಿ ಡಿ ಎಫ್ಗಳಲ್ಲಿಕ್ಕಿಂತ ನನಗೆ ಚೆನ್ನಾಗಿ ಅನಿಸಿದ್ದು, ನಿಮ್ಮ ಸ್ಟಡಿಗೆ ಈಸಿ ಆಗ್ತಕ್ಕಂಥದ್ದು, ನಿಮಗೆ ಹೆಚ್ಚು ಅಂಕಗಳನ್ನು ತಂದು ಕೊಡ್ತಕ್ಕಂಥದ್ದು ಪಿ ಡಿ ಎಫ್ ಅಂದರೆ ಸೊ ನನಗೆ ಇದು ಅನಿಸಿತ್ತು. ಸೊ ಅದಕ್ಕಾಗಿ ಈ ಒಂದು ಪಿ ಡಿ ಎಫ್ನ ಲಿಂಕನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಎಲ್ಲರೂ ಪಟಾಪಟಾಗಿ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಚೆನ್ನಾಗಿ ಓದಿ. ಆಮೇಲೆ ನಾನು ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ, ಓಕೆ, ಸಿಕ್ಸ್ಟಿ ಪ್ಲಸ್ ಮಾರ್ಕ್ಸ್ ಕ್ವಶನ್ಸ್ಗಳ ವಿಡಿಯೋಗಳನ್ನು ಹಾಕಿದ್ದೀನಿ. ಎರಡು ಕ್ವಶನ್ ಪೇಪರ್ಗಳನ್ನು ನಿಮಗೆ ಕೊಟ್ಟಿದ್ದೀನಿ, ಅಲ್ಲಿಂದ ಬಹಳ ಕ್ವಶನ್ಸ್ ಬರ್ತವೆ. ಆ ವಿಡಿಯೋವನ್ನು ಸಹಿತ ತಪ್ಪದೆ ನೋಡಿ. ಓಕೆ, ನಿಮ್ಮ ಎಕ್ಸಾಮ್ ಚೆನ್ನಾಗಿ ಮಾಡಿ. ಅದು ಪೂರ್ವ ಸಿದ್ಧತೆ ಆಗಿರ್ಬೋದು, ವಾರ್ಷಿಕ ಆಗಿರ್ಬೋದು, ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ವರ್ಷ ಪೂರ್ತಿ ಓದಿದ್ದೀರಿ, ಅದನ್ನು ಚೆನ್ನಾಗಿ ಮನನ ಮಾಡಿಕೊಂಡು ಪರೀಕ್ಷಾ ದೃಷ್ಟಿಯಲ್ಲಿ ಜ್ಞಾಪಿಸಿಕೊಂಡು ಉತ್ತಮವಾದ ಬರವಣಿಗೆಯನ್ನು ಸಹಾಯದಿಂದ ಬರೆದ್ರೆ ಖಂಡಿತವಾಗಿ ಒಳ್ಳೆಯ ಅಂಕಗಳನ್ನು ನಿಮ್ಮದು ಆಗ್ತದ ಅಂತ ಹೇಳ್ತಾ, ಸೊ ದಯಮಾಡಿ ಫಸ್ಟ್ ಆಫ್ ಆಲ್ ಈ ಒಂದು ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ಓದ್ಕೊಡ್ರಿ. ಅವಶ್ಯಕತೆ ಅನಿಸಿದರೆ ಪ್ರಿಂಟ್ ತಗೊಳ್ರಿ. ಹಂಡ್ರೆಡ್ ಪರ್ಸೆಂಟೇಜ್ ನೀವು ಏನಾಗ್ತೀರಪ್ಪ ಅಂದರೆ ಏಯ್ಟಿ ಪ್ಲಸ್ ಮಾರ್ಕ್ಸ್ನ ವಿಡಿಯೋಗಳನ್ನು ಎಸ್ ಈ ಒಂದು ಪಿ ಡಿ ಎಫ್ದಿಂದ ತಗೊಳ್ತೀರಿ ಅಂತ ಹೇಳ್ತಾ, ಸೊ ಇಷ್ಟಿತ್ತು. ಎಸ್ ನಿಮಗೆ ಕನ್ನಡ ಪಾಸಿಂಗ್ ಪ್ಯಾಕೇಜ್ನ ಪಿ ಡಿ ಎಫನ್ನು ಕೊಟ್ಟಿದ್ದೀನಿ. ಎಲ್ಲ ವಿಷಯದಲ್ಲಿ ಇದೇ ಥರನಾಗಿರ್ತಕ್ಕಂಥ ಪಿ ಡಿ ಎಫ್ಗಳನ್ನು ಶೇರ್ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತಾ, ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ.